ಮಿಜಾರು ಪ್ರಸಾದ್ ನಿಲಯ ಶಕ್ತಿ ಪ್ರಸಾದ್ ಶೆಟ್ಟರ್ಲು ಕುಶ ಕರೆಕ್ಟ್. ಹತ್ತೂರು ಮನ್ಮಥ ಶೆಟ್ಟನ ಒಂಜಿ ನಂಬರ್ ಲವ ಕರೆಕ್ಟ್. ಬಲ್ಲುದ ಮಲ್ಲ ವಿಭಾಗದಲ್ಲಿ ಸೆಮಿಫೈನಲ್ ಸ್ಪರ್ಧೆ. ಕುಶ ಕರೆತ ಕುಶ ಕರೆತ ಕುಶ ಕರೆಕ್ಟ್ ಬತ್ತನ ಮಿಜಾರು ಪ್ರಸಾದ್ ನಿಲಯ ಶಕ್ತಿ ಪ್ರಸಾದ್ ಶೆಟ್ಟನ 11.99 12.02. ಭಾಗವಹಿಸಿನ 18 ಜೊತೆ ಬಲ್ಲುದ ಮಲ್ಲ ವಿಭಾಗದ ಎರಲೆಡೆ ಸೆಮಿಫೈನಲ್ ಒಂಜಿ ವಿಭಾಗ ಫೈನಲ್ ಪ್ರವೇಶ ಮಾಡ್ತಾರೆ. ಈ ವರ್ಷದ ಮಿಯಾರ್ದ ಲವಕುಶ ಜೋಡುಕರೆ ಕಂಬಳಕೊಟ್ಟ ಬಲ್ಲುದ ಮಲ್ಲ ವಿಭಾಗಡೆ ಮಿಜಾರು ಪ್ರಸಾದ್ ನಿಲಯ ಶಕ್ತಿ ಪ್ರಸಾದ್ ಶೆಟ್ಟರ್ ನೇರ್ಲು ಫೈನಲ್ ಪ್ರವೇಶ ಮಾಡ್ತಾನೆ. ಮಿಜಾರು ಪ್ರಸಾದ್ ನಿಲಯ ಶಕ್ತಿ ಪ್ರಸಾದ್ ಶೆಟ್ಟರ್ ನೇರ್ಲು ಗಿಡೈನಾರು ಮಿಜಾರು ಅಶ್ವತ್ಥಪುರ ಶ್ರೀನಿವಾಸ ಗೌಡರು.
ಲವಕರೆ ಮುಡಾರ್ ಹಚ್ಚಟ್ಟು ಕುಶಕರೆ ನಂದಳಿಕೆಗೆ. ಲವಕರೆತ್ತ ಲವಕರೆತ್ತ 11:33 11:78 70. ಲವಕರೆಟ್ ಬತ್ತನ ಮುಡಾರ ಹಚ್ಚಟ್ಟು ಫ್ಲೋರಾ ನಿವಾಸ ರೋಹನ್ ರಂಜಿತ್ ಫೆರ್ನಾಂಡಿಸ್ ಎರ್ಲು ಭಾಗವಹಿಸದನ ಪದ್ದಣ್ಮ ಜೊತೆ ಬಲ್ಲದ ಮಲ ವಿಭಾಗದ ಇರಲಿಡಿ 22ನೇ ವರ್ಷದ ಮಿಯಾರ್ದ ಲವಕುಶ ಜೋಡುಕರೆ ಕಂಬಳಡೆ ಫೈನಲ್ ಪ್ರವೇಶ ಮಲ್ತೀರಿ. ಚಪ್ಪಳೆ ಜನಗೆಲ್ಲ 11:33 ಫೈನಲ್ ಪ್ರವೇಶ ಮಲ್ತನ ಮುಡಾರ ಹಚ್ಚಟ್ಟು ಫ್ಲೋರಕರೆ ಮೀಯಾರು ನಪ್ಪಾಡಿಗೆ ಕುಶಕರೆ ಬೊಮ್ಮರ ಬೆಟ್ಟುಗು. ಲವಕರೆತ್ತ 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 11:79 12. ಲವಕರೆ ಕುಲ್ಲ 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 ಎದುರು ಪಡ್ಚಿ. ಲವಕರೆ ಹೊಸ್ಮಾರ್ ಸೂರಶೇಗಿ ಬಾಲೆ ಕುಶಕರೆ ಮಿಯರ್ ಹಿನಪ್ಪಾಡಿಗೆ.
ಲವಕರತ್ತ ಲವಕರತ್ತ 11:83 12:04. ಉಂಡು ಪೆನ್ನುಂಡು. ಲವಕರತ್ತ ಹೊಸ್ಮಾರ ಸೂರ್ಯಶ್ರೀ ಜ್ಯೋತಿ ಸುರೇಶ್ ಶೆಟ್ಟರ್ನೆರ್ಲು ಭಾಗವಹಿಸದನ 31 ಜೊತೆ ಬಲ್ವಲಿ ವಿಭಾಗದ ಇರಲಿಡಿ ಸುರೂತ ಫೈನಲ್ ಪ್ರವೇಶ ಮಲ್ತೀರಿ. ಚಪಾಳಿ ಜತೆ ನಿಗಿಲ.
ಬೋಳದ ಗೊತ್ತು ಸತೀಶ್ ಶೆಟ್ಟರ ಒಂಜಿನ ನಂಬರ್ ಲವ ಕರೆಕ್ಟ್. ಕಾರ್ಕಳ ಗಾಂಧಿ ಮೈದಾನ ಪೇಟೆ ಮನೆ ಪ್ರವೀಣ್ ದೇವಾಡಿಗೆರೆಲ್ಲ ಕುಶ ಕರೆಕ್ಟ್. ನಾವಿರ್ದ ಮಲ್ಲ ವಿಭಾಗದರ್ಲಿನ ಸೆಮಿಫೈನಲ್ the ಸಾಲು. ಲವಕರೆತ್ತ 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 ಬೋಳದ ಗುತ್ತು ಸತೀಶ್ ಶೆಟ್ನ ಒಂಜಿನ ನಂಬರ್ ದೇರ್ಲು 11:53 11:56 0.03. ಭಾಗವಹಿಸುವ 35 ಜೊತೆ ನಾವಿರ್ದ ಮಲ್ಲ ವಿಭಾಗದ ಇರಲಿಡು. 22ನೇ ವರ್ಷದ ಮೀಯಾರ್ದ ಲವಕುಶ ಜೋಡುಕರ ಕುಂಬಳಗೂಟದ ನಾವಿರ್ದ ಮಲ್ಲ ವಿಭಾಗದ ಸೆಮಿಫೈನಲ್ ಒಂದು ವಿಭಾಗೋಡು ಫೈನಲ್ ಪ್ರವೇಶ ಮಲ್ತೇರಿ. ಬೋಳಗುತ್ತು ಸತೀಶ್ ಶೆಟ್ಟನ ಒಂಜಿನೇ ನಂಬರ್ ದೇರ್ಲು 11:53 ಫೈನಲ್ ಪ್ರವೇಶ ಮಲ್ತನ ಬೋಳದಗುತ್ತು ಸತೀಶ್ ಶೆಟ್ಟನ ಒಂಜನೇ ನಂಬರ್ ದೇರ್ಲನ್ ಗಿಡ ಏನಾರು ಬೈಂದೂರು ವಿಶ್ವನಾಥ ದೇವಾಡಿಗೇರಿ.
ಲವಕರೆ ನೂಜುಪಾಡಿಗೆ ಕುಶಕರೆ ಮಾಳ ಆನಂದ ನಿಲಯಗಿ. ಲವಕರತ್ತ 11:45 11:51. ಲವಕರತ್ತ 11:45. ಲವಪಾಡಿ ಚಂದ್ರಶೇಖರ ಹುಳ್ಳಿರ್ನ ಒಂಜನ ನಂಬರ್ ದಿರ್ಲು. ಚಪ್ಪಾಳೆ ಸಮ ಸಮ ಬರ್ತದೆ. 11:45 11:51. ಫೈನಲ್ ಪ್ರವೇಶ ಮಲ್ತನ ನೂಜು ಪೋಷಕ್ಲು ಮನೆ ರಮೇಶ್ ಪೂಜಾರಿ ಕುಶಕರ ಕಾರ್ಕಳ ಬನ್ನಿಮಠ ಸಿದ್ದನಾಯಕನ ಬೆಟ್ಟಗು. ಕುಶಕರತ್ತ ಕುಶಕರತ್ತ 11:29 11:81. ಕಾರ್ಕಳ ಬಂಡಿಮಠ ಸಿದ್ದನಾಯಕನ ಬೆಟ್ಟು ಕೋಡಿಮನೆ ಅದ್ವಿಕ್ ಅಶೋಕ್ ಶೆಟ್ಟನ ಒಂದನೇ ನಂಬರ್ ದಿರ್ಲು.
ಲವಕರೆ ಶ್ರೀ ಶಂಕರ ಮೂಡುಪೆರಾರಗೆ ಕುಶಕರೆ ಮುನಿಯಾಲು ಉದಯಕುಮಾರ್ ಶೆಟ್ಟಿಗೆ. ಲವಕರತ್ತ ಲವಕರತ್ತ 11:29, 11:50, 11:50 ಫೈನಲ್ ಪ್ರವೇಶ ಮಲ್ತನ ನಾನು ಹಾಕಿದ್ ಬಿಡ್ಲೆ. ಲವಕರೆ ನಾರ ವಿರಕ್ಷ ಕುಶಕರೆ ಇರುವಾಯಿಲ್ ದೊಡ್ಡ ಗುತ್ತುಗು. ಲವಕರತ್ತ 11:41, 11:83, 11:41, 11:83. 22ನೇ ವರ್ಷದ ನಾರ ಕೊಂಡಡ್ಕರಿಂಜಾಳ ಆಸ್ಟಿನ್ ಲಾರೆನ್ಸ್ ಮೆಂಡೋನ್ಸರ್ನಲ್ಲ ನಕ್ರೆ ಕೊರಪಲ ಕಟ್ಟೆ ಟ್ವಿನ್ ಕೊಂಡಡ್ಕರಿಂಜಾಳಗೆ ಕುಶಕರೆ ನಕ್ರೆ ಕೊರಪಲ ಕಟ್ಟೆಗೆ. ಲವಕರತ್ತ ಲವಕರತ್ತ 11:99, 13:17, 11:99, 13:17 ಲವಕರತ್ತ.